ಖಂಡಿತ ಅದು ನಮ್ಮೆಲ್ಲರಿಗೂ ಕೂಡ ನಿರಾಳ ಆಗಿದೆ ಭಕ್ತರಿಗೆ, ಮಂಜುನಾಥ ಸ್ವಾಮಿಯ ಭಕ್ತರಿಗೆ ಅಂತಕ್ಕಂಥದ್ದನ್ನ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ಒಂದು, ಇವತ್ತು ಸರ್ಕಾರ ಒಂದು ಎಸ್ I T ಅನ್ನ ರಚನೆ ಮಾಡುವಂತ ಸಂದರ್ಭದಲ್ಲಿ ಅದರ ಸಾಧಕ ಬಾಧಕ, ಅದರಲ್ಲಿ ಇರ್ತಕ್ಕಂಥ ಇಂಟೆಲಿಜೆನ್ಸಿ ರಿಪೋರ್ಟ್ಸ್ ಇದೆಲ್ಲದನ್ನು ಕೂಡ ನೋಡಿ ಮಾಡ್ಬೇಕಿತ್ತು ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯನೂ ಕೂಡ ಇತ್ತು. ಯಾಕೆ ಅಂದ್ರೆ ಒಂದು, ಯಾವುದೇ ಒಂದು ಹಳ್ಳಿಲೇ ಆಗ್ಬೋದು, ಯಾರೋ ಆಕಸ್ಮಿಕವಾಗಿ ತೀರೋದಂತ ಸಂದರ್ಭದಲ್ಲಿ ಯಾರ್ದೋ ಅಪೇ ಅಪೇಕ್ಷಣೆ ಇರಲ್ಲ ಅಂತಕ್ಕಂಥದ್ದನ್ನ ನೋಡಿ ಅದನ್ನ ಹಂಗೆ ಕೂಡ ಅವನ್ನ ಕೊನೆ ಮಣ್ಣು ಮಾಡ್ಲಿಕ್ಕೆ ಹೊರಟಾಗ ಪೊಲೀಸ್ನವರು ಮಧ್ಯೆ ಬಂದು ಆ ಅಲ್ಲಿ ಹಾಗೆ ಮಾಡಬಾರ್ದು, ಪೋಸ್ಟ್ ಮಾರ್ಟಮ್ ಆಗ್ಬೇಕು ಅಂತಕ್ಕಂಥದ್ದು ಎಲ್ಲ ಕೂಡ ಒತ್ತಾಯ ಮಾಡ್ತಕ್ಕಂಥದ್ದು ನಾವು ಪ್ರತಿ ಹಳ್ಳಿಗಳಲ್ಲೂ ಕೂಡ ನೋಡ್ತಾ ಇರ್ತೇವೆ. ಹಾಗಾಗಿ ಕಾನೂನು ಅಷ್ಟು ಬಿಗಿ ಇದೆ ಅಂತ ನಾವು ಭಾವಿಸ್ಕೋತೇವೆ. ಆದ್ರೆ ಧರ್ಮಸ್ಥಳದಲ್ಲಿ ಸುಮ್ನೆ ಇಲ್ಲಿ ಹೂತಿದೀನಿ ಅಲ್ಲಿ ಹೂತಿದೀನಿ ಅಂತಕ್ಕಂಥದ್ದು ಯಾರೋ ಒಬ್ಬ ಮುಸ್ಕುದಾರಿ ಹೇಳ್ದ ಅಂತಂತ ಈ ಎಸ್ I T ಅವರು ಅವ್ರು ಹಿಂಬಾಲಿಸ್ಕೊಂಡು ಹೋಗೋದು ಎಷ್ಟು ಎಷ್ಟು ಒಂಥರ ಆ ನಗೆ ಪಾಟ್ಲಿಗೆ ಒಳಗಾಯ್ತು ಅಂತಕ್ಕಂಥದ್ದನ್ನ ನಾನು ಯೋಚನೆ ಮಾಡಬೇಕಾಗಿದೆ. ಸರ್ಕಾರ ಒಂದು ತೀರ್ಮಾನ ತಗೊಳ್ಳುವಂತ ಸಂದರ್ಭದಲ್ಲಿ ಅಲ್ಲಿ ಇರ್ತಕ್ಕಂಥ ಗೃಹ ಇಲಾಖೆಯಲ್ಲಿ ಇರ್ತಕ್ಕಂಥ ಆ ಗುಪ್ತಚರ ಇಲಾಖೆ ಇರ್ಬೋದು, ಇವೆಲ್ಲ ಹಲವಾರು ವರ್ಷಗಳಿಂದ ಏನೇನು ಅಲ್ಲಿ ನಡೀತಾ ಇದೆ ಮಾಹಿತಿನ ಸಂಗ್ರಹಿಸಿ ಅಲ್ಲಿ ಎಸ್ I T ನ ರಚನೆ ಮಾಡ್ಬೇಕಿತ್ತು. ಈ ರೀತಿ ಮಾಡಿರ್ತಕ್ಕಂಥದ್ದು ಸರಿಯಲ್ಲ ಅನ್ನೋದಷ್ಟೇ ಭಾವನೆ. ಬಟ್ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಎಸ್ I T ಮಾಡಿದ್ರಿಂದ ಏನು ಧರ್ಮಸ್ಥಳದಲ್ಲಿ ಇದ್ದಂತ ಅಪಕೀರ್ತಿ ಇವತ್ತು ಹೋಗಿದೆ ಅಂತಕ್ಕಂಥದ್ದು ಕೂಡ ಒಂದ್ ಕಡೆ ಸಂತೋಷ ಆಗೋದ್ರ ಜೊತೆನಲ್ಲಿ ಈ ರೀತಿನಲ್ಲಿ ಇವತ್ತು ಧರ್ಮಸ್ಥಳಕ್ಕೆ ನಾವೆಲ್ಲರೂ ಕೂಡ ನಮ್ಮ ಪಕ್ಷದ ವತಿಯಿಂದ ನಮ್ಮಲ್ಲಿ ಎಲ್ಲರೂ ಕೂಡ ಧರ್ಮ ಏನು ಆ ಮಂಜುನಾಥ ಸ್ವಾಮಿಯ ಭಕ್ತರು ಸಾಕಷ್ಟು ಪ್ರಮಾಣದಲ್ಲಿ ರಾಜ್ಯದಲ್ಲಿ ಇರೋದ್ರಿಂದ ನಾವು ಕೂಡ ಎಲ್ಲ ಕೂಡ ಇವತ್ತು ದರ್ಶನವನ್ನ ಪಡೆದು ಬರ ಬರುವಂತ ಭಕ್ತರಿಗೆ ಯಾವುದೇ ಆತಂಕ ಇಲ್ಲದೆ ಇಡೀ ರಾಜ್ಯ ಇರ್ಬೋದು, ದೇಶಾದ್ಯಂತ ಬರ್ತಕ್ಕಂಥ ಭಕ್ತರೆಲ್ಲರೂ ಕೂಡ ನಿರಾಳವಾಗಿ ಈ ಒಂದು ಕಲ್ಮಶ ಇಲ್ಲದಂತ ಕ್ಷೇತ್ರ, ಪುಣ್ಯ ಕ್ಷೇತ್ರ ಇದು ಧರ್ಮಸ್ಥಳ. ಇದಕ್ಕೆ ಸಾಕಷ್ಟು ಬಣ್ಣಗಳು ಕಟ್ಟಿದಂಥದ್ದು, ಬೇರೆ ಬೇರೆ ದೇಶಗಳಿಂದನೂ ಕೂಡ ಮಾಧ್ಯಮದಲ್ಲಿ ಇದ್ರ ಬಗ್ಗೆ ಪ್ರಸಾರ ಮಾಡ್ತಾರೆ. ಅಂದ್ರೆ ಎಲ್ಲೆಲ್ಲಿ ಇದನ್ನ ಈ ಕ್ಷೇತ್ರದ ಒಂದು ಈ ಹೆಗ್ಗಳಿಕೆಯನ್ನ ಕುಗ್ಗಿಸ್ಬೇಕು ಅಂತಕ್ಕಂಥ ಹೊರಟಂತವ್ರು ಯಾರ್ಯಾರು ಅಂತಕ್ಕಂಥದ್ದನ್ನ ಇವತ್ತು ಸರ್ಕಾರ ತನಿಖೆ ಮಾಡಿ ಅದೆಲ್ಲದೂ ಕೂಡ ಹೊರಗೆ ಬರ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಕೂಡ ಮಾಧ್ಯಮದ ಮುಖಾಂತರ ನಾವು ಕೂಡ ಜನತಾದಳದ ಪಕ್ಷದವರು ನಾವೆಲ್ಲ ಒಟ್ಟಿಗೆ ಇವತ್ತು ಈ ಕ್ಷೇತ್ರದ ದರ್ಶನ ಪಡೆದು ಅದ್ರ ಮುಖಾಂತರ ಅಲ್ಲಿ ಇರ್ತಕ್ಕಂಥ ಕಳ ಕಳಂಕವನ್ನು ಹೋಗಲಾಡಿಸಿ ಭಕ್ತರೆಲ್ಲರೂ ಕೂಡ ನಿರಾಳವಾಗಿ ಬಂದು ದೇವ ದೇವರ ದರ್ಶನ ಮಾಡ್ಲಿಕ್ಕೆ ಅನುವು ಮಾಡ್ಲಿ ಅಂತಕ್ಕಂಥ ದೃಷ್ಟಿನಲ್ಲಿ ಭಗವಂತನ ಪ್ರಾರ್ಥನೆ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಒಂದು ವೇಳೆಯನ್ನ ನಿಗದಿ ಮಾಡ್ಕೊಂಡಿದ್ದೇವೆ. ಇದಕ್ಕೆ ನಮ್ಮ ತಮ್ಮೆಲ್ಲರನ್ನು ಕುಡಿದು ಕುರಿತು ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿರ್ತಕ್ಕಂಥ ಉದ್ದೇಶ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.